ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಬೆಳಗಾವಿ ಸುವರ್ಣಸೌಧದಲ್ಲಿ ಹತ್ತು ದಿನದ ವಿಧಾನಮಂಡಲ ಚಳಿಗಾಲದ ಅಧಿವೇಶನ ಮುಗಿಸಿಕೊಂಡು ಬಂದಿದ್ದೇನೆ. ಕ್ಷೇತ್ರದ ಅಭಿವೃದ್ಧಿ ಸೇರಿದಂತೆ ಏನೆಲ್ಲ ಚರ್ಚೆಗಳು ನಡೆದವು, ಹತ್ತು ದಿನ ನಡೆದ ಅಧಿವೇಶನದ ಹತ್ತು ಹೈಲೈಟ್ಸ್ ಏನು ಎಂಬುದನ್ನು ಈ ಸಂದರ್ಭದಲ್ಲಿ ವಿವರಿಸಿದರು. ನಂತರ ಪತ್ರಿಕೆಯವರು ಶಾಸಕರನ್ನು ಪ್ರಶ್ನೆಯ ಮೇಲೆ ಪ್ರಶ್ನೆ ಹಾಕಿದರು. ಓಡೋ ಕುದುರೆಗೆ ಪ್ರಶ್ನೆ ಹಾಕಬಾರದು, ಹುಮ್ಮಸ್ಸು ಕೊಟ್ಟು ಸಂತೋಷ ಪಡಿಸಬೇಕು. ಆಗ ಮಾತ್ರ ತಾಲೂಕಾ ಮತ್ತು ಕ್ಷೇತ್ರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಎಂದು ತಿಳಿಯಬೇಕಾಗುತ್ತದೆ. ಶಾಸಕರು ಬೇಕಾದಷ್ಟು ಅನುದಾನ ತಂದು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಪಣ ತೊಟ್ಟಿದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಶಾಸಕರ ಹೊಣೆ ಯಾವ ರೀತಿ ಇರುತ್ತದೆ ಅರ್ಥ ಮಾಡಿಕೊಳ್ಳಬೇಕು. ಮತ್ತು ಎರಡ್ನೂರು ಹಾಸಿಗೆಯ ವಿಜಯನಗರ ಜಿಲ್ಲಾ ಆಸ್ಪತ್ರೆ ಆರಂಭಿಸಿ ಅದಕ್ಕೆ ಬೇಕಾದ ಅಗತ್ಯ ಸೌಲಭ್ಯಗಳನ್ನು ನೀಡಬೇಕು. ಕೂಡ್ಲಿಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಒಂದೂರರಿಂದ ಒಂದೂರ ಐವತ್ತು ಹಾಸಿಗೆ ಮೇಲ್ದರ್ಜೆಗೆ ತಾಂತ್ರಿಕ ಸಮಸ್ಯೆ ನಿವಾರಣೆ, ಗ್ರಾಮೀಣ ಭಾಗಗಳಲ್ಲಿ ನೂತನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಸ್ಥಾಪನೆ, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿಯನ್ನು ಪುರಸಭೆಯಾಗಿ ಮೇಲ್ದರ್ಜೆಗೆ ಏರಿಸಲು ತಾಂತ್ರಿಕ ನಿವಾರಣೆ, ಕೆರೆ ಅಭಿವೃದ್ಧಿಗಳ ಬಗ್ಗೆ ಸೇರಿದಂತೆ ಹಲವಾರು ಪ್ರಶ್ನೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳು ಸೇರಿದಂತೆ ಇಲಾಖೆಯ ಸಚಿವರಿಂದ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ ಎಂದರು. ಕ್ಷೇತ್ರದ ಸಮಸ್ಯೆಯ ಬಗ್ಗೆ ಸದನದಲ್ಲಿ ಧ್ವನಿಯಾಗಿ ಸದನಕ್ಕೆ ಗೌರವ ತರುವ ರೀತಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಏನೆಲ್ಲ ಕೆಲಸ ಆಗಬೇಕು ಎನ್ನುವುದರ ಬಗ್ಗೆ ಅರವತ್ತಕ್ಕೂ ಅಧಿಕ ಪ್ರಶ್ನೆಗಳನ್ನು ಸದನದ ಮುಂದೆ ಇಟ್ಟು ತಮ್ಮ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿ ಸರ್ಕಾರದ ಗಮನ ಸೆಳೆದಿರುವ ಬಗ್ಗೆ ಪತ್ರಿಕಾ ಮಾಧ್ಯಮದವರಿಗೆ ಈ ಸಂದರ್ಭದಲ್ಲಿ ವಿವರಿಸಿದರು. ಮತ್ತು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ರಾಜ್ಯಾದ್ಯಂತ ಪಲ್ಸ್ ಪೋಲಿಯೋ ಲಸಿಕೆ ಎರಡು ಹನಿ ಮಕ್ಕಳಿಗೆ ಹಾಕಿಸಬೇಕು ಎಂದು ಶಾಸಕರು ಕೂಡ್ಲಿಗಿ ತಾಲೂಕಿನಲ್ಲಿ ಪ್ರತಿಯೊಬ್ಬ ಐದು ವರ್ಷದ ಒಳಗಿನ ಮಕ್ಕಳಿಗೂ ಪೋಲಿಯೋವನ್ನು ಹಾಕಿಸಿ ಎಂದು ಶಾಸಕರು ಸಭೆಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಇಒ ಮಹೇಶ್ ಬೇವೂರ್ರವರು, ಪಟ್ಟಣ ಪಂಚಾಯಿತಿ ರಾಜ್ ಇಲಾಖೆಯ ಎಇಇ ಮಲ್ಲಿಕಾರ್ಜುನ್ರವರು ಸೇರಿದಂತೆ ಉಪಸ್ಥಿತರಿದ್ದರು. ವರದಿ Hombale Thippeswamy, Meenakere, B S B news, Kudligi.
ಸಾಹಿತ್ಯ ಪರಿಷತ್ತಿಗೂ ಒಂದು ಇದು ಲಿಂಕ್ ಕೊಡಲ್ಲ ಸರ್ ಅವರು. ಯಾಕಂದ್ರೆ ನಾವಲ್ಲಿ ಆಫೀಸ್ ಮಾಡ್ತೀವಂದ್ರೆ ಅದನ್ನ ಒಂದು ಕನ್ನಡ ಭವನ ಸಪರೇಟ್ ಆಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರ ಅಂಡರ್ ತಗೊಂತಾರೆ ಸರ್. ಇದು ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಸ್ವಾಯತ್ತ ಸಂಸ್ಥೆ, ಅದರದ್ದೇ ಆಗಿರ್ತಕ್ಕಂಥ ಆಡಳಿತ ಮಂಡಳಿ ಇರುತ್ತೆ. ಅದಕ್ಕೆ ಈ ಜಾಗದಲ್ಲಿ ನೀವು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂತ ಒಂದು ಭವನವನ್ನ ಒಂದು ಚಿಕ್ಕದಾಗಾದ್ರೂ ಅಲ್ಲಿ ಏನ್ ಮಾಡ್ಬೇಕಲ್ಲ ಅದನ್ನು ಮಾಡಿದ್ರೆ ಆ ಜಾಗಕ್ಕೆ ಆ ಸಾಹಿತ್ಯ ಪರಿಷತ್ಗೂ ತಲುಪುವ
ಏನೋ ಒಟ್ಟಿನಲ್ಲಿ ನಿಮ್ಮ ಸಲಹೆ ಪಡೆದು ಅವರು ಪ್ರೀತಿಯಿಂದ ಕೊಟ್ಟಿದ್ದಾರೆ. ಅದನ್ನ ಒಂದು ಒಂದು ಗುರುತು ಇರೋ ತರ ಆ ಜಾಗನ ಕೂಡ ಮಾಡೋಣ.
ಅಲ್ಲ ಸರ್, ಯಾರಾದ್ರೂ
ಯಾಕಂದ್ರೆ ಊರೊಳಗೆ ಸೆಂಟರ್ ಆಫ್ the ಸಿಟಿಲಿ ಇರೋದ್ರಿಂದ ಲೈಬ್ರರಿ ಮಾಡೋದ್ರಿಂದ ಖಂಡಿತ ಅದು ಉಪಯೋಗ ಆಗ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ.
ಸಾಹಿತಿಗಳು ಬಂದ್ರೆ ಉಳ್ಕೊಳ್ಳಿಕ್ಕಾದ್ರೂ ವ್ಯವಸ್ಥೆ ಮಾಡಬಹುದು ಸರ್. ಸಾಹಿತಿಗಳು ಯಾರಾದ್ರೂ ಆಗಮಿಸಿದ್ರೆ.
ಲೈ
ಸರ್ ಸರ್ ಇವಾಗ ಮೇಜರ್ ನೀವು ಚಳಿಗಾಲದ ಅಧಿವೇಶನದಲ್ಲಿ ಮೇಜರ್ ನಮ್ಮ ತಾಲೂಕಿಗೆ ಅಭಿವೃದ್ಧಿ ವಿಷಯದಲ್ಲಿ ಯಾವುದು ನಿಮಗೆ ಬಹಳ ಪೂರಕವಾಗಿ ಇನ್ನೇನು ಆ, ಸರ್ಕಾರದಿಂದ ನಮಗೆ ಪೂರ್ತಿಯಾಗಿ ಒಪ್ಪಿಗೆ ಸಿಕ್ಕಿದೆ ಅನ್ನುವಂಥದ್ದು ಯಾವುದಾದ್ರೂ ನಿಮ್ಮಲ್ಲಿ?
ಹ್ಮ್
ಈಗ ನೀವು ಕೇಳಿದ್ರಿ, ಪ್ರಶ್ನೆ ಕೇಳಿದ್ರಿ, ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿದೆ.
ಹ್ಮ್ ಹ್ಮ್
ಇನ್ನೇನು ಸಕ್ಸಸ್ಫುಲ್ ಆಯ್ತು ಅನ್ನುವಂಥದ್ದು ಯಾವ್ದಾದ್ರು ಇದಾವ ಸರ್ ನೀವು ಕೇಳಿರೋ ಪ್ರಶ್ನೆಗಳಲ್ಲಿ?
ಹಾ, ಒಂದು
ಕನ್ನಡ ಸಾಹಿತ್ಯ ಪರಿಷತ್ ಭವನಕ್ಕೋಸ್ಕರನೇ ರಿಜಿಸ್ಟ್ರೇಷನ್ ಆಗಿದೆ ಆ ಜಾಗ. ಆ ಜಾಗದಲ್ಲಿ ಏನ್ ಮಾಡ್ತಾ ಇದ್ದೀವಿ? ತಾವು ಕೂಡ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.
ಹೌದೌದು, ಬಂದಿದ್ದೀನಿ, ಅದು ಮಾಹಿತಿ ಇದೆ.
ಹಾ.
ಮತ್ತು ಅಲ್ಲಿ ರಿಜಿಸ್ಟರ್ ಕೂಡ ಆಗಿರಬೇಕು. ಅಲ್ಲಿ ಏನಾಗಿದೆ ಅಂದರೆ ಅದು ತರ್ಟಿ ಫಾರ್ಟಿ ಜಾಗ, ಅದರಲ್ಲಿ ಬನ್ನಿ ಮರ ಇದೆ, ಬನ್ನಿ ಮರ ಇದೆ ಅದರಲ್ಲಿ ಇರೋದ್ರಲ್ಲಿ.
ಹೌದು.
ಸೊ ಏನಾಗಿದೆ ಮತ್ತೆ ಈಗ ಕನ್ನಡ ಭವನ ಅಂತಂದರೆ ನಾವೇನಾದರೂ ನಿರಂತರವಾಗಿ ಕಾರ್ಯಕ್ರಮಗಳು ಮಾಡಬೇಕಾಗ್ತದೆ. ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಅದು ಅಪ್ರೋಚು ರೋಡು ರಸ್ತೆ ಎಲ್ಲನೂ ನೋಡಬೇಕಾಗತ್ತೆ. ಸೊ ಅಲ್ಲಿ ಸ್ವಲ್ಪ ಅದು ಇಂಟೀರಿಯರ್ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಇರೋದ್ರಿಂದ ರಸ್ತೆ ಸಂಪರ್ಕ ಮತ್ತು ಇದು ಜಾಗ ತುಂಬ ಚಿಕ್ಕದಾಗುತ್ತೆ. ಅದಕ್ಕೋಸ್ಕರ ಅಲ್ಲಿ ನಾವು ಏನಾದರೂ ಒಂದು ಲೈಬ್ರರಿ ಮತ್ತು ಅವರು ಸಹಾಯಕಾರ್ಥ ಏನಾದರೂ ಒಂದು.
ಆ ರೀತಿ ಮಾಡಿ ಸರ್, ಪರ್ಯಾಯವಾಗಿ ಏನಾದರೂ ಮಾಡಿ ಸರ್.
ಖಂಡಿತ ಖಂಡಿತ.
ಅಡಿಗೆ ಒಂದು ಒಂದು ಯಾವ್ದಾದ್ರು ದೇವಿ ರಾಜ ರಾಜೇಶ್ವರಿ ಮೂರ್ತಿಯನ್ನ.
ಇಲ್ಲ, ನಾನು ಮೇಡಮ್ ಕೂಡ ನಾನು ವೈಫು ಹೋಗಿ ನೋಡಿಕೊಂಡು ಅದನ್ನು ಅದ್ರ ಕೆಳಗಡೆ ಏನಾದರೂ ಒಂದು ಜಸ್ಟ್ ವೇಟಿಂಗು ಸ್ವಲ್ಪ ಚಿಕ್ಕದಾಗಿ ಏನಾದರೂ ಫಂಕ್ಷನ್ ಈ ಥರ ಮಾಡಿ ಮೇಲೆ ಒಂದು ಲೈಬ್ರರಿ.
ಅಲ್ಲ, ಬೇಡ ರಾ- ಅಲ್ಲ, ಕನ್ನಡ ಕನ್ನಡ ತಾಯಿ ರಾಜರಾಜೇಶ್ವರಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಸರ್.
ಹೌದು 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 ಹೌದು
ಮೇಲ್ಗಡೆ ಕನ್ನಡ ಒಂದು ಲೈಬ್ರರಿ ಮಾಡಿ ಸರ್.
ಹೌದು ಹೌದು ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಲೈಬ್ರರಿ ಗ್ರಂಥಾಲಯ, ಕನ್ನಡದ್ದು ಗ್ರಂಥಾಲಯ ಮಾಡ್ಬೇಕಂತಾನೆ ಡಿಜಿಟಲ್ ಪ್ಲಸ್ ಇದ್ರ ಮಾಡ್ಬೇಕನ್ನೋ ಯೋಚನೆಯಲ್ಲಿ ನಾವು ನೋಡಿದ್ವಿ.
ಅಷ್ಟು ಮಾಡಿದ್ರೆ ಮಾಡಿ.
ಅದು ಯಾಕೆಂದರೆ ದೊಡ್ಡದಾಗಿ ಮಾಡೋಕ್ಕೆ ಸೂಕ್ತವಾಗಿ, ಯಾಕಂದರೆ ಬನ್ನಿ ಮರ ತೆಗಿಯೋಕ್ಕೆ ಸ್ವಲ್ಪ ಅಲ್ಲಿ ಆ, ತೊಡಕುಗಳು ಆಗ್ಬೋದು, ಭಾವನಾತ್ಮಕ ವಿಷಯ. ಅದಕ್ಕೋಸ್ಕರ ಅದನ್ನು ಯೋಚನೆ ಮಾಡಿ ಅರ್ಧಕ್ಕರ್ಧ ಆ, ಜಾಗ ಅದು ಇದಿದೆ. ಸೊ ಅದನ್ನು ತೆಗೆಯೋದು ಸ್ವಲ್ಪ ಕಷ್ಟ ಆಗುತ್ತಂತ ಅಂತೇಳಿ ತಗೊಂಡಿದ್ವಿ. ಖಂಡಿತ ತಾವು ಹೇಳ್ದಂಗೆ ಅದನ್ನ ಪರಿಗಣಿಸ್ತೀವಿ. ಜಾಗ ಏನೋ ಕೆ- ಜ್ವರ ಬಂದ್ಬಿಡ್ತದಂತೆ, ಮತ್ತೆ ಫಿಟ್ಸ್ ಬರ್ತದಂತೆ, ತೊಂದರೆ ಆಗ್ಬಿಡ್ತದೆ ಮಗುಗೆ ಅಂತೇಳಿ ಯಾವುದೇ ರೀತಿ ಆ ಥರ ತಪ್ಪು ಗ್ರಹಿಗಳು, ತಪ್ಪು ತಿಳುವಳಿಕೆಗಳು ಇರಬಾರ್ದು. Oral polio vaccine it is hundred percent safe. ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ. ಅದು ಕೋಲ್ಡ್ ಚೈನು ಎಲ್ಲ ನೀಟಾಗಿ ಮೇಂಟೈನ್ ಮಾಡಿ ಅವ್ರಿಗೆಲ್ಲ ತುಂಬ ಟ್ರೈನ್ ಮಾಡಿದ್ದಾರೆ. ನಾನು ಕೂಡ ನಾಳೆ ಮಾನಿಟರ್ ಮಾಡ್ತೀನಿ. ನಾವು ಕೂಡ ಬೆಳಗ್ಗೆ ಏಳುವರೆಗೆ ಎಂಟು ಗಂಟೆಗೆ ಇಲ್ಲೇ ಚಾಲನೆ ಕೊಟ್ಬಿಟ್ಟು ಆಮೇಲೆ ನಾವು ಹೊಸಪೇಟೆಗೆ ಹೋಗ್ತೀವಿ. ಸೊ ಇದು ತ- ತಮ್ಮ ಮೂಲಕ ವಿನಂತಿ ಏನಂತಂದ್ರೆ, ಯಾವುದೇ ರೀತಿ ಅಪಪ್ರಚಾರಕ್ಕೆ ಆ, ಆಸ್ಪದ ಕೊಡದೆ ಎಲ್ಲ ಐದು ವರ್ಷದ ಮಕ್ಕಳಿಗೆ ಕಂಪಲ್ಸರಿ ಎರಡು ಹನಿ ಪೋಲಿಯೋ ಡ್ರಾಪ್ಸ್ ಹಾಕಬೇಕು, ಎಲ್ಲ ಕಡೆ ನಾನು ಹಾಕ್ಸ್ಕೋಬೇಕು, ಮುಂದೆ ಬಂದು ಸ್ವಯ ಸ್ವಯಂ ಪ್ರೇರಿತರಾಗಿ ಆ, ಕುಟುಂಬದಸ್ಥರು ಅಂತೇಳ್ಬಿಟ್ಟು ನಿಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಂದು ಗ್ರಾಮದಲ್ಲಿ ಒಂದು ಜಾಗದಲ್ಲಿ ಹಾಕ್ತಾರೆ. ಆಮೇಲೆ ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಈಗ ಟಾರ್ಗೆಟ್ ನಮ್ಮದು ಇಪ್ಪತ್ತೊಂದು ಸಾವಿರದ ಎಂಟುನೂರ ಹನ್ನೊಂದು ಜನಕ್ಕೆ ಹಾಕೋದಿದೆ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ. ಸೊ ಇಷ್ಟು ಜನ ನಾಳೆ ಟಾರ್ಗೆಟ್ ಕಂಪ್ಲೀಟ್ ಆದರೆ ಸರಿ, ಆಗಲಿಲ್ಲ ಅಂತಂದರೆ ಮತ್ತೆ ಇಪ್ಪತ್ತೆರಡನೇ ತಾರೀಕಿಂದ ಇಪ್ಪತ್ನಾಲ್ಕು ತಾರೀಕುವರೆಗೂ ಮನೆ ಮನೆಗೂ ಹೋಗಿ ಯಾರ್ಯಾರು ಹಾಕ್ಸ್ಕೊಂಡಿಲ್ಲ ಅವ್ರಿಗೆ ಆಗಂತ ಕೆಲಸ ಮಾಡಬೇಕಾಗ್ತದೆ. ಸೊ ಅದನ್ನು ನಮ್ಮ ಆರೋಗ್ಯ ಇಲಾಖೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ತಯಾರಿ ಮಾಡ್ಕೊಂಡಿದ್ದಾರೆ ಅದು. ಸೊ ಇದು ಯಾವುದೇ ಕಾರಣಕ್ಕೂ ಇದು ತಪ್ಸೋದು ಬೇಡ ಇದು, ಯಾಕೆಂದರೆ ಇದಕ್ಕೆ ಯಾವುದೇ ಟ್ರೀಟ್ಮೆಂಟ್ ಇಲ್ಲ ವೈರಲ್ ಇನ್ಫೆಕ್ಷನ್ನು. ಆಮೇಲೆ ಸಣ್ಣದಾಗ ಅಂದರೆ ಮೈಲ್ಡ್ ಅಂತಂದರೆ ಶೀತ, ನೆಗಡಿ, ಜ್ವರ ಆಗೋದು ವಾಸಿ ಆಗ್ತದೆ. ಆದರೆ ಪರ್ಮನೆಂಟ್ ಅಂದರೆ ಪ್ಯಾರಲೈಸಿಸ್ ಆಗ್ತದೆ, ಮತ್ತು ಪರ್ಮನೆಂಟು ಅಂಗವಿಕಲರಾಗ್ತಾರೆ, ವಿಶೇಷ ಚೇತನರಾಗ್ತಾರೆ, ಅಂಗವಿಕಲತೆ ಶುರುವಾಗುತ್ತೆ. ಅದಕ್ಕೋಸ್ಕರ ಈಗ ಎರಡು ಸಾವಿರದ ಇಪ್ಪತ್ತೆರಡರಷ್ಟೊತ್ತಿಗೆ ಆಲ್ಮೋಸ್ಟು ಎರಡು ದೇಶಗಳು ಬಿಟ್ಟು ಎಲ್ಲ ದೇಶಗಳು ಈಗ ಪೋಲಿಯೋ ಮುಕ್ತ ಆಗಿದ್ದಾವೆ. ಈಗ ಅಫ್ಘಾನಿಸ್ತಾನ, ಪಾಕಿಸ್ತಾನ ಎರಡೇ ಮಾತ್ರ. ಈಗ ನೈಂಟೀಸಲ್ಲಿ ಟೂ ತೌಸಂಡ್ ಫೋರಲ್ಲಿ ಅನಿಸುತ್ತೆ ಅಲ್ವಾ, ಮೂರು ಮೂವತ್ತೈದು ಲಕ್ಷ, ಮೂರುವರೆ ಲಕ್ಷ ಮೂರುವರೆ ಲಕ್ಷ ಜನ ಇದ್ದರು. ಈಗ ಕೇವಲ ಮೂವತ್ತಕ್ಕೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ಗೆ ಕೇವಲ ಮೂವತ್ತು ಜನಗಳು ಮಾತ್ರ ಪೋಲಿಯೋಗೆ, ಅದು ಈ ವ್ಯಾಕ್ಸಿನೇಷನ್ ಎಲ್ಲ ಆದಮೇಲೂ ಬರೀ ಮೂವತ್ತು ಜನ ಮಾತ್ರ ಪೋಲಿಯೋ ಕನ್ಫರ್ಮ್ ಆಗಿರೋರು, ಪೋಲಿಯೋ ವೈರಸ್ಸು, ಪೋಲಿಯೋಮೈಲೈಟಿಸ್ ಅಟ್ಯಾಕ್ ಆಗಿರೋರು ಅಂತೇಳಿ ಇದೆ. ಅದು ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಅದು type two, type type one, two, three ಅಂತ ಇರುತ್ತೆ. ಟೈಪ್ ಟು, ಟೈಪ್ ತ್ರೀ ಎಲ್ಲ ಕಂಪ್ಲೀಟಾಗಿ ಅವಾಯ್ಡ್ ಆಗಿದೆ. ಈಗ ಒನ್ ಟೈಪ್ ಒನ್ ಮಾತ್ರ ವೈಲ್ಡ್ ವೈರಸ್ ಅಂತೇಳಿ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದಲ್ಲಿ ಕಂಡುಬಂದಿದೆ. ಅದು ಕೂಡ ಈಗ ಕಂಪ್ಲೀಟಾಗಿ ಎರಡಿಕೇಟ್ ಮಾಡಬೇಕು ಅಂತೇಳಿ, ನಿರ್ಮೂಲನೆ, ಎರಡಿಕೇಟ್ ಅಂದ್ರೆ ನಿರ್ಮೂಲನೆ ಮಾಡಬೇಕಂತ ಹೇಳ್ಬಿಟ್ಟು ಈಗ ಒಂದು ಇದು ಡಬ್ಲ್ಯೂ ಎಚ್ ಒ ಕಡೆಯಿಂದ ಇದು ಭಾಳ ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಕಾರ್ಯಕ್ರಮ. ಸೊ ಇದಕ್ಕೆಲ್ಲ ತಮ್ಮ ಸಹಕಾರ ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಪಲ್ಸ್ ಪೋಲಿಯೋ ಬಗ್ಗೆ ಈ ಹಳೆ ಕಂಬಗಳು, ತಂತಿಗಳು ಮತ್ತು ಕಂಬಗಳ ಬದಲಾವಣೆ, ಕೆಪಾಸಿಟಿ ಎನ್ಹಾನ್ಸ್ಮೆಂಟ್ ಬಗ್ಗೆ ಆಗಿರ್ಬೋದು, ಮತ್ತು ನರ್ಸಿಂಗ್ ಕಾಲೇಜು, ಮತ್ತು ಜಿಲ್ಲಾ ಆಸ್ಪತ್ರೆ ಕಾಮಗಾರಿ, ನಮ್ಮ ಸರ್ಕಾರಿ ಆಸ್ಪತ್ರೆದು ಉನ್ನತೀಕರಣ, ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೆ ಏಳಿಸೋದು, ಮತ್ತು ಈ ಸಿ ಎಸ್ ಆರ್ ಅನುದಾನ ನಮ್ಮ ತಾಲೂಕಿಗೆ, ಮತ್ತು ಈ ಕೃಷಿ ಮಾರುಕಟ್ಟೆ ಎ ಪಿ ಎಮ್ ಸಿ ಅಭಿವೃದ್ಧಿ ಬಗ್ಗೆ, ಮತ್ತು ರೈತರ ಬೆಳೆ ನಾಶ ಆಗಿರೋದಕ್ಕೆ ಅದಕ್ಕೆ ಸಹಾಯಧನ ಮತ್ತು ಇಷ್ಟುವರೆಗೂ ಬಂದಿರೋಂಥ ಮಾಹಿತಿ, ಮತ್ತು ಕಂದಾಯ ಇಲಾಖೆಯಲ್ಲಿ ಇನ್ನೂ ಇಷ್ಟುವರೆಗೂ ಭಾಳ ಹಳ್ಳಿಗಳಲ್ಲಿ ಇನ್ನೂ ಬಳ್ಳಾರಿ ಜಿಲ್ಲೆ ಅಂತಲೇ ಇದೆ. ಭಾಳ ಜನ ಆಧಾರ್ ಕಾರ್ಡು ಮತ್ತು ಅವ್ರ ರೆಕಾರ್ಡ್ಸು ಅಪ್ಡೇಟ್ ಆಗಿಲ್ಲ, ಇನ್ನೂ ಬಳ್ಳಾರಿ ಜಿಲ್ಲೆ ಅಂತಿದೆ. ಅದನ್ನೆಲ್ಲ ಈಗ ರ ಈಗ ಪಾಪ ಭಾಳ ಜನ ಅಸಹಾಯಕರು ಮತ್ತು ಅವಿದ್ಯಾವಂತರು ಕೂಡ ಇದ್ದಾರೆ, ತಿಳುವಳಿಕೆ ಕೊರತೆ ಇರೋಂಥವ್ರು ಇದ್ದಾರೆ. ಅದರಿಂದ ಅಂಥವ್ರಿಗೆ ನಾವು ಹಳ್ಳಿಗಳಲ್ಲಿನೇ ಒಂದು ಒಂದು ಡ್ರೈವ್ ಮಾಡಿ ಅದನ್ನು ವಿಜಯನಗರ ಜಿಲ್ಲೆ ಅಂತೇಳಿ ಅವ್ರದ್ದು ರೆಕಾರ್ಡ್ಸ್ ಎಲ್ಲ ಚೇಂಜ್ ಮಾಡೋಕ್ಕೆ ಒಂದು ಕ್ರಮ ಕೈಗೊಳ್ಬೇಕಂತ ಹೇಳ್ಬಿಟ್ಟು ಇದಾಗಿದ್ದೀವಿ. ಮತ್ತು ninety four C, ninety four C C ಬಗ್ಗೆ ಕೂಡ ಗೋವಿಂದಗಿರಿ ತಾಂಡ ಇದ್ರದ್ದು, ಮತ್ತು ಈ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯೋದ್ರ ಬಗ್ಗೆ ಕೂಡ ಆಮೇಲೆ ಸಿಂಧುತ್ವ ಪ್ರಮಾಣ ಪತ್ರ, ಮತ್ತು ಹಳೆ ಕೆರೆಗಳು ದುರಸ್ತಿ, ಅಕ್ರಮ ಮದ್ಯ ಮಾರಾಟದ್ದು, ಮತ್ತು ಈ ಅಂಗನವಾಡಿ ಸಹಾಯಕಿಯರಿಗೆ ಮುಂಬಡ್ತಿ ಬಗ್ಗೆ ಮುಂಬಡ್ತಿ ಬಗ್ಗೆ ಭಾಳ ಕೆಲವು ಗೊಂದಲಗಳಿದ್ದಾವೆ ಜನಗಳಿಗೆ. ಯಾಕೆಂದರೆ ಮೂರು ಕಿಲೋಮೀಟ್ರ್ ರೇಂಜಲ್ಲಿ ಇರಬೇಕು ಇದ್ರದ್ದಂತೇಳಿ. ಸೊ ಅದಕ್ಕೆ ಇನ್ನೂ ಸ್ವಲ್ಪ ಬೆಟ್ರಾಗಿ ಪಾಲಿಸೀಸ್ ಬಂದು ಸ್ಥಳೀಯರಿಗೆ ಅವಕಾಶ ಕೊಡಬೇಕು, ವಿಧವೆಯರಿಗೆ, ವಿಶೇಷ ಚೇತನರಿಗೆ ಮತ್ತು ಸ್ಥಳೀಯರಿಗೆ ಅದೇ ಊರವ್ರಿಗೆ ಅವಕಾಶ ಕೊಡಬೇಕಂತೇಳಿ ಅದನ್ನು ಒಂದು ಅವರ ಗಮನಕ್ಕೆ ತಂದಿದ್ದೀವಿ. ಮತ್ತು ಗಂಗಾ ಕಲ್ಯಾಣ, ಎಲ್ಲ ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಇಲಾಖೆ ಮತ್ತು ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಗಂಗಾ ಕಲ್ಯಾಣ ಅನುದಾನವನ್ನು ಜಾಸ್ತಿ ಮಾಡಬೇಕಂತೇಳ್ಬಿಟ್ಟು, ಮತ್ತು ಇನ್ನು ಹಳ್ಳಿ ರಸ್ತೆಗಳಿಗೆ ವಿಶೇಷ ಅನುದಾನ ಕೊಡಬೇಕಂತೇಳಿ, ಮತ್ತು ಟ್ರಾನ್ಸ್ಫಾರ್ಮರ್ಗಳು, ಹಳೆ ವಿದ್ಯುತ್ ತಂತಿಗಳ ಸಾಮರ್ಥ್ಯ ಇದ್ರದ್ದು, ಮತ್ತು ಈ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯಲ್ಲಿ ಶಿಕ್ಷಕರ ಪದೋನ್ನತಿ ಮತ್ತು ವರ್ಗಾವಣೆಗೆ ಇರೋಂಥ ಕೆಲವು ಗೊಂದಲಗಳು, ಇದಕ್ಕೆ ಸ್ವಲ್ಪ ಸ್ಪಷ್ಟೀಕರಣ ಆಗಬೇಕನ್ನೋದು, ಮತ್ತು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಜಿಲ್ಲಾಸ್ಪತ್ರೆದು, ಮತ್ತು ನಮ್ಮ ಈಗ ಪೆಂಡಿಂಗ್ ಇರೋಂಥ P H C C H ಸಿಗಳದ್ದು, ಮತ್ತು ನಮ್ಮ ಅಂಬೇಡ್ಕರ್ ವಸತಿ ಶಾಲೆದು ಕಟ್ಟಡ ಮುಂದುವಡ ಮುಂದುವರೆದ ಕಾಮಗಾರಿಗೆ ಅನುದಾನ, ಸ್ಪಂದನೆ, ಮತ್ತು ನಮ್ಮ ಈಗ ಪಟ್ಟಣ ಪಂಚಾಯತಿದಾಗಿರ್ಬೋದು, ಇನ್ನು ಎಲ್ಲದಕ್ಕೂ ಒಂದು ಸೂಕ್ತ ಸಮಾಧಾನಕರ ಉತ್ತರ ಸಿಕ್ಕಿದೆ ಅನ್ನೋದು ನಮ್ಮ ಸಮಾಧಾನಕರ ಸಂಗತಿ. ಮತ್ತು ಇನ್ನೊಂದು ವಿಷಯ, ನಾಳೆ ಇಂಪಾರ್ಟೆಂಟು ಇದು ಒಂದು ಅಂತಾದರೆ, ಎರಡನೇದು ವಿಷಯ, ನಾಳೆ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇದೆ. ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಇದೆ. ಈ ಪೋಲಿಯೋ ದಿನ ಅಂತ ಹೇಳ್ಬಿಟ್ಟು ಡಿಸೆಂಬರ್ ಇಪ್ಪತ್ತೊಂದು ಭಾನುವಾರ, ಡಿಸೆಂಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಐದು ವರ್ಷದ ಪ್ರತಿ ಮಗುವಿಗೆ ಪೋಲಿಯೋ ಲಸಿಕೆ ಹಾಕೋದು. ಈಗ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಮಾಡಿರಲಿಲ್ಲ, ಟ್ವೆಂಟಿ ತ್ರೀ ಟ್ವೆಂಟಿ ಫೋರಲ್ಲಿ ಮಾಡಿದ್ವಿ. ಈಗ ಈ ವರ್ಷ ನಾಳೆ ಇಡೀ ದೇಶಾದ್ಯಂತ ಸೊ ಎರಡು ಹನಿಗಳು ಎರಡು ಹನಿಗಳು ಪೋಲಿಯೋ ವಿರುದ್ಧ ನಿರಂತರ ಗೆಲುವು ಅನ್ನೋದೊಂದು ವ್ಯಾಖ್ಯಾನದೊಂದಿಗೆ ನಾಳೆ ಬೆಳಗ್ಗೆ ಏಳುವರೆಯಿಂದ ಸಂಜೆ ಐದೂವರೆ ಆರು ಗಂಟೆವರೆಗೂ ಸುಮಾರು ನೂರ ಎಂಬತ್ತಾರು ಕಡೆ ಈಗ ಎಲ್ಲ ಪ್ರತಿ ಗ್ರಾಮದಲ್ಲಿ ಕೂಡ ಆರೋಗ್ಯಕ್ಕೆ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಪೋಲಿಯೋ ಹಾಕೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಸುಮಾರು ನೂರ ಎಂಬತ್ತಾರು ಕಡೆ, ಎಷ್ಟು ನೂರ ನಾಲ್ಕು ಜನ ಟೀಮಾ, ನೂರ ಎಂಬತ್ತಾರು ಟೀಮುಗಳು. ಸೊ ಇದು ನನ್ನ ಮನವಿ ಏನಂತಂದರೆ, ಇತ್ತೀಚೆಗೆ ಕೆಲವು ವಾಟ್ಸಪ್ಗಳಿಗೆ ಕೆಲವು ತಪ್ಪು ಮಾಹಿತಿಗಳು ಬರ್ತಾ ಇದ್ದಾವೆ. ಇವೆಲ್ಲ ಸುಮ್ಮನೆ ಇವೆಲ್ಲ ಥರ್ಡ್ ವರ್ಲ್ಡ್ ಕಂಟ್ರೀಸ್ಗೆ, ಇವೆಲ್ಲ ವೆಸ್ಟರ್ನ್ ಕಂಟ್ರೀಸ್ ಮುಂದುವರೆದ ದೇಶಗಳು ಏನೇನೋ ಸುಮ್ಮನೆ ದುಡ್ಡಿನ ಇದಕ್ಕೋಸ್ಕರ ವ್ಯಾಕ್ಸಿನೇಷನ್ಗಳು ಅವು ಇವು ಏನೋ ತಂದುಬಿಟ್ಟು ಸುಮ್ಮನೆ ನಮ್ಮ ಮೇಲೆ ಒತ್ತಡ ಹಾಕ್ತಾರೆ, ಮತ್ತು ನಮಗೆಲ್ಲ ಇವನ್ನೆಲ್ಲ ಇದು ಮಾಡ್ತಾರೆ, ಅಲ್ಲಿ ಯಾರು ಹಾಕ್ಸ್ಕೊಳ್ಳೋದಿಲ್ಲ, ಮತ್ತು ಇವೆಲ್ಲ ಅವಶ್ಯಕತೆ ಇಲ್ಲ ಅನ್ನೋದು ಕೆಲವು ನಾನು ವಾಟ್ಸಪ್ಪಲ್ಲಿ ಓದಿದೆ. ಏಕೆಂದರೆ ಈ ಇಂಥ ವಿಷಯಗಳನ್ನ ಈ ನಮ್ಮಂಥರ ಕೆಲವು ಸುಮಾರು ಜನ ಅಮಾಯಕರು, ಯಾಕೆಂದರೆ ಪ ನಾನು ನೋಡ್ತಿರ್ತೀನಿ ತುಂಬ ಹೆಂಗೆ ಬರ್ತದೆ ಹಂಗೆ ವಾಟ್ಸಪ್ನ ಫಾರ್ವರ್ಡ್ ಮಾಡಿಬಿಡೋದು ತುಂಬ ಜನಗಳು. ಅದು ತುಂಬ ತಪ್ಪು ಮಾಹಿತಿ. ಇದು ಸೆವೆಂಟೀನ್ ಸೆಂಚುರಿಯಲ್ಲೇ ಸ್ಟಾರ್ಟ್ ಆಗಿರೋದು ಇದು ಪೋಲಿಯೋ. ಸೊ ಅದಾದಮೇಲೆ eighteen century, nineteen century, nineteen ಫಿಫ್ಟಿಯಲ್ಲಿ ತುಂಬ ಜಾಸ್ತಿ ಆಗಿ ಇದು ವೈರಲ್ ಇನ್ಫೆಕ್ಷನ್ನು ಪೋಲಿಯೋಮೈಲಿಟಿಸ್ ಅಂತೇಳಿ ಆವಾಗ ಅದಕ್ಕೆ ವ್ಯಾಕ್ಸಿನೇಷನ್ ಕಂಡುಹಿಡಿದು ಅದು ಎರಡು ಥರ ಇದೆ, ಇಂಜೆಕ್ಟಬಲ್ಲು ಮತ್ತು ಓರಲ್ ಇರೋದು. ಇಂಜೆಕ್ಷನ್ ಹಾಕಿಸ್ಕೊಂಡ್ರೆ ಸ್ವಲ್ಪ ಅದರದ್ದೇ ಆದಂಥ ಸೈಡ್ ಎಫೆಕ್ಟ್ಸ್ ಏನಾದ್ರು ಬರ್ಬೋದು, ಇನ್ನೂ ಈಸಿ ಆಗಲಿ ಅಂತೇಳಿ ಎರಡೂ ಎಫೆಕ್ಟಿವೇ, ಬಟ್ ಈಸಿ ಆಗಲಿ ಅಂತೇಳಿ ಓರಲ್ಲು ಹನಿಗಳನ್ನ ಕಂಡುಹಿಡಿದು ಅದು ತುಂಬ ಅಂದರೆ ತುಂಬ ಅವಶ್ಯಕತೆ ಇದೆ. ಯಾಕೆಂದರೆ ನಮ್ಮಂಥ ಬಡ ದೇಶಗಳಲ್ಲಿ, ಅಭಿವೃದ್ಧಿ ಹೊಂದತಕ್ಕಂಥ ದೇಶಗಳಲ್ಲಿ ಸ್ವಚ್ಛತೆ ಕಡಿಮೆ ಇರೋದ್ರಿಂದ ಇದು ತುಂಬ ಈಸಿಯಾಗಿ ಹರಡ್ತಕ್ಕಂಥ ಕಾಯಿಲೆ ವೈರಲ್ ಇನ್ಫೆಕ್ಷನ್. ಸೊ ಇದಕ್ಕೆ ಬೇರೆ ಯಾವುದೇ ರೀತಿ ಚಿಕಿತ್ಸೆ ಇಲ್ಲ. ಅಂಗವಿಕಲರು ವಿಶೇಷವಾಗಿ ವಿಶೇಷ ಚೇತನರು ನಮ್ಮ ತಾಲೂಕಲ್ಲಿ ಅತಿ ಜಾಸ್ತಿ ಇದ್ದಾರೆ. ಇನ್ನು ಪೋಲಿಯೋ ಅಂಥದ್ದೊಂದು ಮಾರಕ ಕಾಯಿಲೆ ಏನಾದರೂ ಸೇರಿಕೊಂಡ್ರೆ ಭಾಳ ತೊಂದರೆ ಆಗ್ತದೆ, ಏನಿಲ್ಲ. ಅದಕ್ಕೋಸ್ಕರ ಇದು ಒಂದು ಭಾಳ ನಮಗೆ ಈಗ ಒಂದು ನಮ್ಮ ತಾಲೂಕು ಆಸ್ಪತ್ರೆ ಆಗಿರ್ಬೋದು, ಸುಮಾರು ಒಂದು ವರ್ಷ ಆಗಿತ್ತು ಅನುಮೋದನೆ ಆಗಿ, ಈಗ ಟೆಂಡರ್ ಹಂತಕ್ಕೆ ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ಸಿಕ್ಕಿರಲಿಲ್ಲ, ಸೊ ಅದಕ್ಕೂ ಸಿಕ್ತು. ಮತ್ತು ಈಗ ಏನು ತಾವೆಲ್ಲ ಪ್ರತಿಯೊಂದು ವಿಷಯಗಳೂ ಈಗ ಈ ಪಟ್ಟಣ ಪಂಚಾಯತಿದು ಇದ್ರದ್ದು ಕೂಡ ಏನು ನಮಗೆ ಇದಕ್ಕೆ ಅಡೆತಡೆ ಇತ್ತು ಕೂಡ್ಲಿಗಿ ಪುರಸಭೆ ಭಾಗ್ಯ, ಅದಕ್ಕೂ ಒಂದು ಒಂದು ಹಂತಕ್ಕೆ ಬಂದಿದೆ. ಮತ್ತು ಏನು ಈ ಏನು ಈ ಇದ್ರದ್ದು ಹದಿನಾರು ಕೋಟಿ ಬಾಕಿ ಇದೆ ನಮ್ಮ ಮೆಗಾ ಇದರಿಂದ ಪಾವಗಡ ಸ್ಕೀಮಲ್ಲಿ, ಅದು ಕೂಡ ಹಲವಾರು ಬಾರಿ ಪತ್ರಿಕೆಗಳು ಬಂದು ನಾವು ಇದು ಮಾಡಿದ್ರು ಆಗಲಿಲ್ಲ. ಸೊ ನಾನು ಮಾನ್ಯ ಮುಖ್ಯಮಂತ್ರಿಗಳು, ಮುಖ್ಯ ಕಾರ್ಯದರ್ಶಿಗಳು ಮತ್ತು ಸರ್ಕಾರದ ಕಾರ್ಯದರ್ಶಿಗಳು, ಆರ್ ಡಿ ಪಿ ಆರು ಮತ್ತು ಮಾನ್ಯ ಮಂತ್ರಿಗಳಿಗೂ ಗಮನ ಹರಿಸಿದಾಗ ಅದನ್ನು ಅವ್ರು ತುಂಬ ಸೀರಿಯಸ್ ಆಗಿ ತಗೊಂಡು ಅದನ್ನು ಬೇಗ ಬಗೆಹರಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದೇ ರೀತಿ ಏನು ನಮ್ಮ ಈಗ ಕೋಟೆಗಳ ಅಭಿವೃದ್ಧಿ ಬಗ್ಗೆ ಕೂಡ ತಾವೆಲ್ಲರೂ ವಿಶೇಷವಾಗಿ ಪಾಲೇನ್ ಕೋಟೆದು, ನಮ್ಮ ಗುಡೆಕೋಟೆ ಇದೆಲ್ಲ ಅಭಿವೃದ್ಧಿ ಬಗ್ಗೆನೂ ಏನು ಬೆಳಕು ಚೆಲ್ಲಿದ್ರಿ, ಶೌಚಾಲಯಗಳ ಬಗ್ಗೆ ಮತ್ತು ಈ ಶಾಲೆಗಳ ಬಗ್ಗೆ ಮತ್ತು ಆಸ್ಪತ್ರೆಗಳ ಬಗ್ಗೆ ಏನೇನು ತಾವೆಲ್ಲ ಬೆಳಕು ಚೆಲ್ಲಿದ್ರಿ, ಅದನ್ನೆಲ್ಲದನ್ನು ನಾನು ಸಮರ್ಥವಾಗಿ ಅದಕ್ಕೆ ಸಂಪೂರ್ಣ ಮಾಹಿತಿ ತಗೊಂಡು ಸಂಬಂಧಪಟ್ಟ ಇಲಾಖೆ ಸಚಿವರು ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಅದಕ್ಕೆ ಒಂದು ಅನುಮೋದನೆ ಸಿಗೋಂಥ ಕೆಲಸನ ಇವತ್ತು ತಮ್ಮಿಂದ ಆಯಿತು ಅಂತ ಹೇಳೋಕ್ಕೆ ನಂಗೆ ಭಾಳ ಖುಷಿ ಆಗ್ತಾಯಿದೆ. ಸೊ ಇದೇ ರೀತಿ ಎಲ್ಲ ಸಂಬಂಧಪಟ್ಟಂಗೆ ಸುಮಾರು ಕೆಲಸಗಳು ಬಾಕಿ ಇರೋದು ನಮಗೆ ಒಂದು ಸರ್ಕಾರದಿಂದ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ ಅಂತೇಳಿ ಹೇಳೋಕ್ಕೆ ನನಗೆ ಭಾಳ ಹೆಮ್ಮೆ ಆಗ್ತದೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಈಗ ಇನ್ನೂ ಒಂದು ಕೆಲವು ಇನ್ನು ಒಂದು ಈ ಮದ್ಯ ಮಾರಾಟ ಕೂಡ ತಾವೆಲ್ಲನೂ ಬೆಳಕು ಚೆಲ್ಲಿದ್ರಿ. ಅದೇ ರೀತಿ ನಾನೊಬ್ಬನೇ ಅಲ್ಲ, ಇಡೀ ಇನ್ನೂರ ಇಪ್ಪತ್ನಾಲ್ಕು ಜನ ಕ್ಷೇತ್ರದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಕೂಡ ಇದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಬೆಳಕು ಚೆಲ್ಲಿದ್ದಾರೆ. ಮತ್ತು ಸರ್ಕಾರದಲ್ಲಿ ಪ್ರತಿಯೊಬ್ಬ ಶಾಸಕರು ಕೂಡ ಅವ್ರದೇ ಕ್ಷೇತ್ರದಲ್ಲಿ ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಈಗ ಶಾಲೆ ಮಕ್ಕಳು, ಕಾಲೇಜ್ ಮಕ್ಕಳು ಮತ್ತು ಅವ್ಯಾಹತವಾಗಿ ಎಲ್ಲ ಕಡೆ ಸಿಗ್ತಾ ಇದೆ. ರೋಡ್ ಬೀದಿ ಹಳ್ಳಿಗಳಲ್ಲೆಲ್ಲ ಬೀದಿ ಬೀದಿ ಅಂಗಡಿಗಳಲ್ಲೆಲ್ಲ ಸಿಗ್ತಾ ಇದೆ. ಅದರಿಂದ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆಯಿಂದನೂ ಒತ್ತಡ ಇತ್ತು. ಸೊ ಇಂಥ ಒಂದು ಗಂಭೀರ ವಿಷಯಗಳನ್ನ ನಾವು ಕೂಡ ಬೆಳಕು ಚೆಲ್ಲಬೇಕಾಗುತ್ತೆ. ಸೊ ನಾವು ಕೂಡ ಪತ್ರಿಕೆಗಳಿಗೆ ಬಂದಿರೋದು ಮತ್ತು ಸಾರ್ವಜನಿಕರ ದೂರುಗಳನ್ನ ಎಲ್ಲ ಪರಿಗಣಿಸಿ ನಾವು ಕೂಡ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಇದಕ್ಕೆ ಒಂದು ಈಗ ಕಾನೂನಾತ್ಮಕವಾಗಿ ಯಾವ ರೀತಿ, ಯಾಕೆಂದರೆ ನೋಡಿ ಈಗ ಈಗ ಸಿಗ್ತದೆ ಅಂತಂದರೆ ನಾವು ತಗೊಳ್ತೀವಿ, ಸಿಗಲ್ಲ ಅಂತಂದರೆ ನಾವು ಬೇರೆ ಏನಾದರೂ ಸ್ವಲ್ಪ ಅಟ್ಲೀಸ್ಟ್ ತಕ್ಕ ಮಟ್ಟಿಗೆ ಏನಾದರೂ ಸ್ವಲ್ಪ ಸಹಿಸ್ಕೊಳ್ತೀವಿ ಅನ್ನೋದು ಇರ್ತದೆ. ಈಸಿಯಾಗಿ ಸಿಕ್ಕಾಗ ತಡ್ಕೊಳಕ್ಕಾಗಲ್ಲ, ರೆಸಿಸ್ಟೆನ್ಸು ಕಡಿಮೆ ಆಗ್ಬಿಡ್ತದೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಈಗ ಸರ್ಕಾರದ ನಾವೇನು ಬ್ಯಾನ್ ಮಾಡಿಬಿಡಿ, ಇಲ್ಲ ಇದು ಮಾಡಿಬಿಡಿ ಅಂತೇಳಿ ಕೆಲವರು ತುಂಬ ಜನ ಶಾಸಕರು ಕೂಡ ಒತ್ತಾಯ ಮಾಡಿದ್ರು. ಸರ್ಕಾರಕ್ಕೆ ಯಾವ ರೀತಿ ತೊಂದರೆ ಆಗದ ರೀತಿಲಿ ಕಾನೂನಾತ್ಮಕವಾಗಿ ಏನು ಸೂಕ್ತ ನಿರ್ಧಾರಗಳು ತಗೋಬೇಕೋ, ಅವ್ಯಾಹತವಾಗಿ ಇಲ್ಲೀಗಲ್ ಆಗಿ ಏನು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಕೂಡ ಒತ್ತಾಯ ಮಾಡಿದ್ವಿ. ಅದೇ ರೀತಿ ತಾಲೂಕಿಗೆ ಸಂಬಂಧಪಟ್ಟಂಗೆ ಭಾಗದ ಇಲಾಖೆಗಳಲ್ಲಿ ಸುಮಾರು ನಾವು ಅರವತ್ತಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ವಿ. ಎಲ್ಲದಕ್ಕೂ ಒಂದು ಸಮರ್ಪಕ ಉತ್ತರ ಸಿಕ್ಕಿದೆ. ಇದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಲಾಖೆ ಸಚಿವರು, ಅಧಿಕಾರಿಗಳಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಈಗ ಮೊನ್ನೆ ಕೆರೆ ತುಂಬಿಸೋ ಯೋಜನೆ ಬಂತು, ಅದು ಆದಮೇಲೆ ಆದರೆ ನಾನು ಅಲ್ಲೂ ಹೇಳ್ದಂಗೆ ಕೆರೆಗೆ ನೀರು ಬಂದಿದೆ, ಆದರೆ ರೈತರ ಜಮೀನಿಗೆ ನೀರು ಬಂದಿಲ್ಲ. ಗಂಗಾ ಕಲ್ಯಾಣ ಸ್ವಲ್ಪ ಜಾಸ್ತಿ ಮಾಡಬೇಕಂತ ಹೇಳಿದ್ರಾಗಿರ್ಬೋದು. ಮತ್ತು ವಿಶೇಷವಾಗಿ ವಿದ್ಯುತ್ ಇಲಾಖೆಯಲ್ಲಿ ಈಗಿರೋಂಥ ಕೆಪಾಸಿಟಿ ಎನ್ಹಾನ್ಸ್ಮೆಂಟು, ಟ್ರಾನ್ಸ್ಫಾರ್ಮರ್ಸು, ಸಬ್ಸ್ಟೇಷನ್ಸು, ಆಮೇಲೆ ಎಲ್ಲ ಈಗ ಡಿ ಸಿ ಎನ್ಹಾನ್ಸ್ಮೆಂಟ್ ಮಾಡಬೇಕು, sixty twenty five, sixty three, sixty three hundred ಇವೆಲ್ಲ. ಸೊ ಅದಕ್ಕೂ ತುಂಬ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ. ಅದೇ ರೀತಿ ನಮ್ಮ ಎಪ್ಪತ್ನಾಲ್ಕು ಕೆರೆಗಳಿಗೆ ಏನು ಇರೋದನ್ನ ಸ್ವಲ್ಪ ಹೂಳೆತ್ತೋದು, ಬಂಡು ಒಡ್ಡು ಮತ್ತು ನಾಲ ಮತ್ತು ಅದು ಟ್ಯೂಬು ರಿಪೇರಿಗೂ ಕೂಡ ನಮಗೆ ಈಗ ಬೋರ್ಡಲ್ಲಿ ನೆಕ್ಸ್ಟ್ ಬೋರ್ಡ್ ಮೀಟಿಂಗಲ್ಲಿ ನಮ್ಮ ಎಪ್ಪತ್ನಾಲ್ಕು ಕೆರೆ ಯೋಜನೆಗೆ ಅವೆಲ್ಲ ರಿಪೇರಿ ಕೂಡ ಅನುಮೋದನೆ ಸಿಗೋದಕ್ಕೆ ಒಂದು ಸಮ್ಮತಿ ದೊರೆತಿದೆ. ಅದೇ ರೀತಿ ನಮ್ಮ ಏನು ತಾಲೂಕಿನ ಬಹುಮುಖ್ಯ ಇಮ್ ಆಗಿರೋಂಥ ಎಲ್ಲ ಇಲಾಖೆಗೆ ನಾವು ಪತ್ರ ಬರೆದಿದ್ವಿ, ನಾವು ಕ್ವಶನ್ ಹಾಕಿದ್ವಿ. ಅದಕ್ಕೆ ಎಲ್ಲದಕ್ಕೂ ಸುಮಾರು ಎಲ್ಲ ತೊಂಬತ್ತು ಪರ್ಸೆಂಟು ನಮಗೆ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ. ಇವೆಲ್ಲ ನಿಮ್ಮ ಒಂದು ನೀವೆಲ್ಲರೂ ಅವ ಹಲವಾರು ರೀತಿ ಬೆಳಕು ಚೆಲ್ಲಿರೋದ್ರಿಂದ ಇವೆಲ್ಲ ಕೂಡ ನಮಗೂ ಒಂದು ಸ್ವಲ್ಪ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಸಿಕ್ಕು ಇವತ್ತು ಸಮರ್ಥವಾಗಿ ನಮ್ಮ ತಾಲೂಕಿನ ಸಮಸ್ಯೆಗಳ ಬಗ್ಗೆ ನಾವು ಒಂದು ವಿಧಾನಸೌಧದಲ್ಲಿ ಬೆಳಕು ಚೆಲ್ಲಕ್ಕೆ ಕಾರಣ ಆಯಿತು. ಸೊ ಇದು ನಿಮಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಇಲಾಖೆ ವೈಸು ನಾವು ಏನೇನು ಪ್ರಶ್ನೆ ಕೇಳಿದ್ದೀವಿ, ಏನೇನು ಇದೆ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ನಮಗೆ ಎಲ್ಲ ಪ್ರತಿಯೊಂದಕ್ಕೂ ಪ್ರಶ್ನೆಗಳಿಗೂ ಉತ್ತರ ಬಂದಿದೆ. ಅದು ಮುಂದಿನ ದಿನಗಳಲ್ಲಿ ಯಾವುದ್ಯಾವುದು ಏನೇನು ಆಗ್ತದೆ ಅನ್ನೋದನ್ನ ನಿಮಗೆ ಗಮನಕ್ಕೆ ನಾವು ತರಿಸ್ ಗಮನ ಕೊಡ್ತೀನಿ. ವಿಧಾನವಾಗಿ ಹೇಳ್ಬೇಕಂದ್ರೆ ಕೆರೆಗಳಿಗೆ ನಿರ್ವಹಣೆ, ಹೂಳೆತ್ತೋದು, ಗ್ರಾಮ ಮಟ್ಟ ಯುವ ಗ್ರಾಮ ಕ್ರೀಡೆ, ಗ್ರಾಮ ಮಟ್ಟದ ಕ್ರೀಡೆ, ಯಶಸ್ವಿನಿ ಆರೋಗ್ಯ ವಿಮೆ ಯೋಜನೆ, ಹೊಸ ಕೆರೆಗಳು ಮತ್ತು ಚೆಕ್ ಡ್ಯಾಮ್ ನಿರ್ಮಾಣ, ಮತ್ತು ಕೃಷಿ ಹೊಂಡ ನಿರ್ಮಾಣ, ಮತ್ತು ಈ ಸ್ತ್ರೀ ಶಕ್ತಿ ಸಂಘಗಳ ಬಗ್ಗೆ ಆಗಿರ್ಬೋದು, ಮತ್ತು ಕನ್ನಡ ಕನ್ನಡ ಭವನಕ್ಕೆ ಅನುದಾನ ಈಗಾಗಲೇ ಅದು ನಾವು ಈಗ ಎಲ್ಲ ತಮಗೆಲ್ಲ ಮಾಹಿತಿ ಇದೆ ಅನಿಸುತ್ತೆ. ಸೊ ತಾವೆಲ್ಲ ತುಂಬ ಒತ್ತಾಯ ಮಾಡಿರೋದ್ರಿಂದ ಈ ಕನ್ನಡ ಭವನ ಯಮರದೇವರಗುಡ್ಡ ರೋಡಲ್ಲಿ ಒಂದು ಎಕರೆ ಅರವತ್ತೊಂಬತ್ತು ಸೆಂಟ್ಸು ನಾವು ಈಗಾಗಲೇ ಜಾಗ ಗುರುತಿಸಿ ಈಗ ಅದಕ್ಕೆ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಒಂದು ಕೋಟಿ ಅನುದಾನ ಕೂಡ ಇದಾಗಿದೆ. ನಾವು ಮ್ಯಾಚಿಂಗ್ ಗ್ರ್ಯಾಂಟ್ ಅಂತೇಳಿ ಅದಕ್ಕೆ ಮ್ಯಾಚ್ ಮಾಡಿ ಅದಕ್ಕೂ ಕೂಡ ಮುಂದಿನ ದಿನಗಳಲ್ಲಿ ಭೂಮಿ ಪೂಜೆಗೆ ರೆಡಿ ಮಾಡ್ತೀವಿ. ಮತ್ತು ವಿಶೇಷವಾಗಿ ಗುಡೇಕೋಟೆಯಲ್ಲಿ ಹಾಸ್ಟೆಲ್, ಸ್ಪೋರ್ಟ್ಸ್ ಮೆಟ್ರಿಕ್ ಹಾಸ್ಟೆಲು ಅವಶ್ಯಕತೆ ಇರೋದು, ಸ್ವಲ್ಪ ಜಾಗದ ಸಮಸ್ಯೆ ಇತ್ತು. ಈಗ ಅಲ್ಲಿ ಕೂಡ ಜಾಗ ಈಗಾಗಲೇ ಹೋಗಿದೆ ಇಲಾಖೆಗೆ, ಡಿ ಸಿ ಅವ್ರಿಗೆ ಅನುಮೋದನೆಗೆ, ಅದು ಕೂಡ ಆಗ್ತದೆ. ಮತ್ತು ಈ ಕಾರ್ಮಿಕ ಇಲಾಖೆಯಿಂದ ಫಲಾನುಭವಿಗಳಿಗೆ ಸ್ವಲ್ಪ ಕಡಿಮೆ ಬಂದಿದೆ ಈ ಸರಿ ಕಿಟ್ಸು ಅಂತೇಳಿ ಹೇಳಿದ್ರು. ಎರಡು ಸಾವಿರದ ಚಿಲ್ಲರೆ ಅರ್ಜಿ ಹಾಕಿದ್ರೆ ಕೇವಲ ಆರುನೂರು ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಕೆಲಸವನ್ನು ನಮ್ಮ ಕೂಡ್ಲಿಗಿ ತಾಲೂಕು ನಮ್ಮೆಲ್ಲ ಮಾಧ್ಯಮ ಮಿತ್ರರು ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮಗಳಲ್ಲಿ ಪ್ರತಿ ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ ಬೆಳಕು ಚೆಲ್ತಾ ನಮಗೆ ಒಂದು ಮಾರ್ಗದರ್ಶಕರಾಗಿ ಕೆ ಸುಮಾರು ಸರಿ ತಾವು ಕೆಲಸ ಮಾಡಿದ್ರಿ. ಆ ಒಂದು ಹಿನ್ನಡೆ ಹಿನ್ನೆಲೆಯಲ್ಲಿ ಇವತ್ತು ನಾವು ಈಗ ನನಗೆ ನನ್ನ ವೈಯಕ್ತಿಕವಾಗಿ ನಾನು ಒಂದು ಈ ಅಧಿವೇಶನ ಹೇಳ್ಬೇಕಂದ್ರೆ ಅತ್ಯಂತ ನಮ್ಮ ಕೂಡ್ಲಿಗಿ ತಾಲೂಕಿನ ಮಟ್ಟಿಗೆ ಅತ್ಯಂತ ಯಶಸ್ವಿ ಅಧಿವೇಶನ ಅಂತೇಳಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಇಷ್ಟೇ, ಈಗ ನಮಗೆ ಗೊತ್ತಿರೋಷ್ಟು ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕೆಲವು ಕೆಲವು ತಾಲೂಕಿಗೆ ಬಹು ಮುಖ್ಯವಾಗಿ ಬೇಕಾಗಿರೋಂಥ ತಾಲೂಕು ಮತ್ತು ಜಿಲ್ಲೆಗೆ, ನಮ್ಮ ವಿಜಯನಗರ ಜಿಲ್ಲೆ ಹೊಸ ಜಿಲ್ಲೆಗೆ ಬೇಕಾಗಿರೋಂಥ ಹಲವಾರು ಮಾಹಿತಿಗಳನ್ನು ತಾವು ಪತ್ರಿಕೆಗಳಲ್ಲಿ ಬೆಳಕು ಚೆಲ್ತಾ ಅದನ್ನು ನಮ್ಮ ಗಮನಕ್ಕೆ ತಂದಾಗ ಅದನ್ನು ನಾನು ಒಂದು ನಮ್ಮ ಅಧಿವೇಶನದಲ್ಲಿ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಭಾಧ್ಯಕ್ಷರ ಮೂಲಕ ನಮ್ಮ ತಾಲೂಕಿನ ಬಗ್ಗೆ ಸಮಸ್ಯೆಗಳ ಬಗ್ಗೆ ಬೆಲ್ಚ ಬೆಳಕು ಚೆಲ್ಲಕ್ಕೆ ಭಾಳ ಭಾಳ ಉಪಯುಕ್ತ ಉಪಯೋಗ ಆಯಿತು. ಮತ್ತು ಅದರಿಂದ ನಾವು ಅಧಿವೇಶನದಲ್ಲಿ ಸುಮಾರು ನಮ್ಮ ಸಮಸ್ಯೆಗಳಿಗೆ ಉತ್ತರ ಕೂಡ ಸಿಕ್ತು. ಅದಕ್ಕೋಸ್ಕರ ಒಂದು ನಿಮ್ಮೆಲ್ಲರ ಸಹಕಾರದಿಂದ ಸುಮಾರು ಒಳ್ಳೊಳ್ಳೆ ಕೆಲಸಗಳಾಗಿದ್ದಾವೆ. ಅದಕ್ಕೋಸ್ಕರ ನಿಮಗೆ ಒಂದು ಧನ್ಯವಾದ ತಿಳಿಸೋಣ ಅಂತ ಹೇಳ್ಬಿಟ್ಟು ಒಂದು ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೆದಿದ್ದು.